ಜೆಡಿಎಸ್ನಿಂದ ಆಗಸ್ಟ್ ಮೂವತ್ತೊಂದಕ್ಕೆ ಧರ್ಮಸ್ಥಳ ನ್ಯಾಯ ಚಲೋ ಕಾರ್ಯಕ್ರಮ. ಮುಕ್ತ ಮುನಿಯಪ್ಪ. ಚಿಕ್ಕಬಳ್ಳಾಪುರ. ಕಾಂಗ್ರೆಸ್ ಸರ್ಕಾರ ಮತ್ತು ಹಿಂದೂ ಧರ್ಮದ ವಿರೋಧಿಗಳು ಕೂಡಿಕೊಂಡು ಸತ್ಯ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿರೋದನ್ನ ರಾಜ್ಯ ಜೆಡಿಎಸ್ ಖಂಡಿಸಿದೆ. ಆಗಸ್ಟ್ ಮೂವತ್ತೊಂದರ ಭಾನುವಾರ ಚಿಕ್ಕಬಳ್ಳಾಪುರದಿಂದ ಮುನ್ನೂರು ಕಾರುಗಳಲ್ಲಿ ಹಾಸನಕ್ಕೆ ತೆರಳಿ ಅಲ್ಲಿಂದ ನಮ್ಮ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಜೊತೆಗೂಡಿ ಧರ್ಮಸ್ಥಳಕ್ಕೆ ಹೋಗ್ತಿದ್ದೇವೆ ಅಂತ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಮುಕ್ತ ಮುನಿಯಪ್ಪ ತಿಳಿಸಿದರು. ನಗರದ ಜಿಲ್ಲಾ ಜೆಡಿಎಸ್ ಕಚೇರಿಯಲ್ಲಿ ಶುಕ್ರವಾರ ನಡೆಸಿದ ಧರ್ಮಸ್ಥಳ ನ್ಯಾಯಯಾತ್ರೆಯ ಸುದ್ದಿಗೋಷ್ಠಿಯಲ್ಲಿ ಅವರು ಮಾಧ್ಯಮವನ್ನು ಉದ್ದೇಶಿಸಿ ಮಾತನಾಡಿದರು. ಯೂಟ್ಯೂಬರ್ ಸಮೀರ್ ಕಾರಣಕ್ಕಾಗಿ ಧರ್ಮಸ್ಥಳದ ಸಂಘರ್ಷದ ವಾತಾವರಣ ನಿರ್ಮಾಣವಾಗಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿಕೆಯನ್ನು ಆಧರಿಸಿ ಸರ್ಕಾರ ಹದಿಮೂರು ಕಡೆ ಗುಂಡಿಗಳನ್ನು ಅಗೆದು ಹೆಣಗಳಿಗಾಗಿ ಹುಡುಕಾಡಿರೋದು ಸರಿಯಲ್ಲ. ಧರ್ಮಸ್ಥಳ ಸತ್ಯವಾಗಿದ್ದು ಜನಸಾಮಾನ್ಯರು ಕೂಡ ಏನಾದರೂ ತೊಂದರೆಗೊಳಗಾದ್ರೆ ಮಂಜುನಾಥ ಸ್ವಾಮಿಯ ಮೇಲೆ ಆಣೆ ಮಾಡ್ತೀಯಾ ಅಂತಾರೆ. ಇಂತಹ ಪುಣ್ಯಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಿರುವವರ ವಿರುದ್ಧ ಜಿಲ್ಲಾ ಜೆಡಿಎಸ್ ಇರಲಿದೆ. ಹೀಗಾಗಿಯೇ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿಯವರ ಆದೇಶದಂತೆ ಭಾನುವಾರ ಜಿಲ್ಲೆಯಿಂದ ಮುನ್ನೂರು ಕಾರುಗಳನ್ನು ಮಾಡಿಕೊಂಡು ಹಾಸನಕ್ಕೆ ಹೊರಡುತ್ತಿದ್ದೇವೆ ಎಂದರು. ಹಾಸನದಿಂದ ನೇರವಾಗಿ ಧರ್ಮಸ್ಥಳಕ್ಕೆ ನಮ್ಮ ಪ್ರಯಾಣ ಸಾಗಲಿದೆ. ಧರ್ಮಸ್ಥಳದಲ್ಲಿರುವ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿ ಮಂಜುನಾಥನ ದರ್ಶನ ಪಡೆದು ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದ ಬೇಡ್ತಾ ಜೆಡಿಎಸ್ ಪಕ್ಷವು ನಿಮ್ಮ ಪರವಾಗಿ ಇರಲಿದೆ ಎಂಬ ಸಂದೇಶವನ್ನು ಕೊಡ್ತಿದ್ದೇವೆ ಎಂದರು.
ನಮ್ಮ ರಾಜ್ಯದ ಕೇಂದ್ರ ಮಂತ್ರಿಗಳಾದಂತ ಕುಮಾರಸ್ವಾಮಿ ಅವರು ಗಣೇಶ ಹಬ್ಬಕ್ಕೆ ಅಂತೇಳಿ ಬೆಂಗಳೂರು ಬಂದಿದ್ರು. ಬಂದಾಗ ಮನೆಯಲ್ಲಿ ಕೆಲವರು ಕರೆಸಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ನಾವು ಹೆಗ್ಡೆ ಅವರಿಗೆ ಪರವಾಗಿ ನಾವೆಲ್ಲ ಪಾದಯಾತ್ರೆ ಮಾಡಬೇಕು, ನೀವೆಲ್ಲ ಪಾದಯಾತ್ರೆ ಮುಖಾಂತರ ಹೋಗಿ ಹೆಗ್ಡೆ ಅವರಿಗೆ ನೀವು ಪ್ರೋತ್ಸಾಹ ಮಾಡಬೇಕು, ಅವ್ರಿಗೆ ಸಹಾಯ ಮಾಡಬೇಕು ಅಂತ ಹೇಳಿದಾಗ ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಕೇಂದ್ರ ಕಚೇರಿ, ಜಾತ್ಯತೀತ ಜನತಾದಳದ ಕೇಂದ್ರ ಕಚೇರಿಯಲ್ಲಿ ಭಾನುವಾರ ಹನ್ನೊಂದು ಗಂಟೆಗೆ ಹಾಸನಕ್ಕೆ ಎಲ್ಲರೂ ಬರಬೇಕು, ಅಲ್ಲಿಂದ ಒಟ್ಟಿಗೆ ನಾವು ನೇತ್ರಾವತಿ ಹತ್ರ ನದಿ ಹತ್ರ ಹೋಗಿ ಸ್ನಾನ ಮಾಡಿಕೊಂಡು ಅಲ್ಲಿಂದ ಪಾದಯಾತ್ರೆ ಮುಖಾಂತರ ಧರ್ಮಸ್ಥಳಕ್ಕೆ ತಲುಪಿ ಅಲ್ಲಿಂದ ನಾವು ಹೆಗ್ಡೆಯವರನ್ನ ಭೇಟಿಯಾಗಿ ಅವರ ಆಶೀರ್ವಾದ ಪಡೆದು ಶ್ರೀ ಶ್ರೀ ಮಂಜುನಾಥ ಸ್ವಾಮಿ ಅವರ ಆಶೀರ್ವಾದ ಪಡ್ಕೊಂಡು ಬರಬೇಕು ಅಂತ ನಿನ್ನೆ ಮಾಧ್ಯಮಗಳ ಮುಖಾಂತರ ಇಡೀ ಕರ್ನಾಟಕ ರಾಜ್ಯಕ್ಕೆ ಮಾಹಿತಿ ಹೋಗಿದೆ. ನಮಗೊಂದು ಸಂದೇಶ ಕೊಟ್ಟರು, ಜಿಲ್ಲಾಧ್ಯಕ್ಷರು ಯಾರಿದ್ದಾರೆ ಆ ಜಿಲ್ಲೆಯ ಲೀಡರ್ಗಳನ್ನ ಮತ್ತೆ ತಾಲೂಕು ಅಧ್ಯಕ್ಷಗಳನ್ನ ಕರೆಸಿ ನೀವು ಮೀಟಿಂಗ್ ಮಾಡಿ ಭಾನುವಾರ ನೀವು ಯಾವ ಯಾವ ಟೈಮ್ಗೆ ಎಲ್ಲಿ ಬಿಟ್ಕೊಂಡು ಹನ್ನೊಂದು ಗಂಟೆಗೆ ಹಾಸನ್ಗೆ ಎಷ್ಟೊತ್ತಿಗೆ ಬರ್ತೀರಾ ಅಂತ ಹೇಳಿ ನೀವು ಮಾಧ್ಯಮಗಳ ಮತ್ತು ಎಲೆಕ್ಟ್ರಾನಿಕ್ ಮುಖಾಂತರ ತಿಳಿಸ್ಬೇಕು ಅಂತ ಹೇಳಿದ್ರು. ಆದ್ರೆ ನಿನ್ನೆ ಒಂದು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ನಿನ್ನೆ ಒಂದು ಟೈಟ್ಲ್ ಕೊಟ್ಟಿದ್ದಾರೆ, ಧರ್ಮಸ್ಥಳ ಧರ್ಮಸ್ಥಳ ಸತ್ಯ ಯಾತ್ರೆ ಅಂತೇಳಿ ಒಂದು ಸ್ಲೋಗನ್ ಕೊಟ್ಟು ಅದಕ್ಕೆ ನಾವು ಒಂದು ಬ್ಯಾನರ್ ಅನ್ನು ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳಿದೆ. ಧರ್ಮಸ್ಥಳ ಸತ್ಯ ಯಾತ್ರೆ ಅಂತೇಳಿ ನಾವು ಕ್ರಮ ಕೈಗೊಳ್ಬೇಕು ಅಂತ. ನಿಖಿಲ್ ಕುಮಾರಸ್ವಾಮಿ ಅವರು ಏನೇ ಒಂದು ಮಾಡಿದ್ರೆ ನಿಜವಾಗ್ಲೂ ಅದಕ್ಕೊಂದು ಅರ್ಥಪೂರ್ಣವಾಗಿರ್ತದೆ ಅಂತ ಇದು ಎರಡನೇದು. ಒಂದು ಜನರೊಂದಿಗೆ ಜ- ಜನತಾದಳ ಅಂತೊಂದು ಇದೊಂದು ಟೈಟಲ್ ಧರ್ಮಸ್ಥಳ ಸತ್ಯ ಇದು ಅಂತ ಹೇಳಿ ಮಾಡಿರೋದ್ರಿಂದ ನಿಜವಾಗ್ಲೂ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಳ್ಳೆ ಭವಿಷ್ಯ ಇದೆ ಅಂತ ಈ ಅವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ನೋಡ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ಶ್ರೀ ಮಂಜುನಾಥ ಸ್ವಾಮಿ ಅವರ ಬಗ್ಗೆ ಇಡೀ ನಮ್ಮ ಕರ್ನಾಟಕದಲ್ಲೆಲ್ಲ ಎಲ್ಲಾ ದೇಶಗಳಿಂದ ಬರ್ತಾ ಇದ್ದಾರೆ. ನಾನು ಮಂಜುನಾಥ ಸ್ವಾಮಿ ಅವರ ಭಕ್ತ. ನಾನು ನನ್ನ ಕಾರ್ಮಾಲೆಗಳೆಲ್ಲ ಅವರ ಹೆಸರು ಮಂಜುನಾಥ ಸ್ವಾಮಿ ಅವರ ಆಶೀರ್ವಾದದಿಂದನೇ ನಾನು ಅವರ ಭಕ್ತನಾಗಿ ಇವತ್ತು ಇವತ್ತು ಲೇಟ್ ಆಯ್ತು ಅಂದ್ಕೊಂಡು ನಾನು ಆದಷ್ಟು ಬೇಗ ಮಾಡಿದ್ದಾರೆ ಅಂತ ಹೇಳಿ ಒಂದು ನನಗೂ ಸಂತೋಷ. ನೀವೆಲ್ಲ ಮಾತಾಡ್ಕೊಂಡು ಬನ್ನಿ, ಎಲ್ಲ ಒಟ್ಟಿಗೆ ನಾವು ನೆಲಮಂಗಲದ ಹತ್ರನ ಎಲ್ಲ ನಾವು ಒಟ್ಟಿಗೆ ಸೇರ್ಕೊಂಡು ಅಲ್ಲಿಂದ ನಾವು ಹಾಸನದಲ್ಲಿ ಸೇರೋಣ ಅಂತ ಹೇಳಿದ್ದಾರೆ. ಇವತ್ತು ಈ ಇದು ಸಂಕಟ ಯಾವ ತರ ಇದೆ ಅಂದ್ರೆ, ಮೀಡಿಯಾದಲ್ಲಿ ಯಾವ ತರ ಬರ್ತಾರೆ ಅಂದ್ರೆ, ಧರ್ಮಸ್ಥಳದ ಬಗ್ಗೆ ನಾವ್ ಯಾರೇ ಸಾಮಾನ್ಯ ಜನನ್ನ ಯಾರೇ ಕೇಳಿ ಮಂಜುನಾಥನ ಮೇಲೆ ಪ್ರಮಾಣ ಮಾಡ್ತೀರಾ ಅಂತಂತಾರೆ. ಅಂದ್ರೆ ಮಂಜುನಾಥ ಸ್ವಾಮಿ ಬಗ್ಗೆ ಇಡೀ ನಮ್ಮ ರಾಜ್ಯದಲ್ಲಿ ಪ್ರತಿಯೊಬ್ಬ ಪ್ರತಿಯೊಬ್ಬ ಮನುಷ್ಯನಿಗೂ ಇದರಲ್ಲಿ ಜಾತಿ ಧರ್ಮ ಎನ್ನೋದಿಲ್ಲ, ಎಲ್ಲರೂ ಹೇಳ್ತಾರೆ ಸಾಮೂಹಿಕವಾಗಿ ಮಂಜುನಾಥ್ ಮೇಲೆ ಆಣೆ ಮಾಡ್ತೀವಿ ಅಂದ್ರೆ ಆ ದೇವರ ಮೇಲೆ ಅಷ್ಟು ನಾವು ವಿಶ್ವಾಸ ಇಟ್ಕೊಂಡಿದ್ರೆ ಇವತ್ತು ಕೆಲವು ಕಿಡಿಗೇಡುಗಳು ಇಲ್ದಿದ್ದು ಸಲ್ಲದನ್ನ ಮಾಡ್ಕೊಂಡು ಇವತ್ತು ತುಂಬಾ ಏನೋ ಒಂಥರ ಅಸಹ್ಯವಾಗಿ ಕಾಣಿಸ್ತಾ ಇದೆ ಮಾಡ್ತಾ ಇದ್ರು. ಎಸ್ ಐ ಟಿಗೆ ಸರ್ಕಾರ ಬೇಕು ಅಂತ ಯಾರೋ ಒತ್ತಡಕ್ಕೆ ಬಂದು ಈ ಕಾಂಗ್ರೆಸ್ ಸರ್ಕಾರ ಒತ್ತಡ ಕೊಟ್ಟು ಇಲ್ದಿದ್ದನ್ನ ಮಾಡ್ಕೊಂಡು ಇವತ್ತು ಸತ್ಯ ಏನಿದೆ ಅಲ್ಲಿ ಅಂತ ಉಪ್ಪು ಆಗ್ತಾ ಇದೆ. ಆದ್ರಿಂದ ಇವತ್ತು ಮಂಜುನಾಥ ಸ್ವಾಮಿಯವರ ಮತ್ತೆ ಶ್ರೀ ರಾಮ್ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದಿಂದ ಏನಿತ್ತು ಸತ್ಯ ಏನ್ ನಡೀತಾ ಇದೆ ಅನ್ನೋದು ಅದು ಪ್ರೂವ್ ಆಗ್ತಾ ಇರೋದ್ರಿಂದ ಜೆಡಿಎಸ್ ಪಕ್ಷದಿಂದ ನಾವು ಬೆಂಬಲ ಕೊಡ್ಬೇಕು ಅಂತೇಳಿ ಮೊನ್ನೆ ತಾನೇ ಪುಟ್ಟರಾಜು ಮತ್ತೆ ನಮ್ ಸಾರಾ ಮಹೇಶ್ವರ ಅವರು ಮೊನ್ನೆ ಮೈಸೂರು ಮತ್ತೆ ಹಾಸನ ಇದು ಮಂಡ್ಯದಿಂದ ಹೋಗಿ ಅವ್ರು ಆಲ್ರೆಡಿ ಅವಾಗ ಅವ್ರ ಕಾರ್ಯಕ್ರಮ ಮುಗಿಸಿದ್ದಾರೆ. ಈಗ ಇಡೀ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಹಾಸನದ ಹೇಮಂಜಿ ಇರ್ಬೋದು, ರೇವಣ್ಣವ್ರು ಇರ್ಬೋದು, ಸ್ವರೂಪ್ ಇರ್ಬೋದು, ಅವರಿಂದ ಅಲ್ಲಿಂದ ಅವರು ಸೇರ್ಕೊಂಡು Harish Gowda M L A, ಎಲ್ಲಾ ಎಂ ಎಲ್ ಎಗಳು ಬಂದು ಎಲ್ಲ ಒಟ್ಟಿಗೆ ನನಗೆ ಕೇಳಿದ ಮಟ್ಟಿಗೆ ಹದಿನೈದು ಸಾವಿರದ ಇಪ್ಪತ್ತು ಸಾವಿರ ಜನ ಹಾಸನದಿಂದ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಹೋಗ್ಬೇಕು ಅಂತ ಆದೇಶ ಮಾಡಿದ್ದಾರೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಅಧ್ಯಕ್ಷಗಳನ್ನ ಎಲ್ಲ ಕರೆದುಕೊಂಡು ಎಲ್ಲ ನಾವು ಮಾತಾಡ್ಕೊಂಡು ನಮ್ಮ ಜಿಲ್ಲೆಯಿಂದ ನಾವು ಎಷ್ಟು ಕಾರುಗಳನ್ನ ಕಾರುಗಳಲ್ಲಿ ಎಷ್ಟು ಹೋಗ್ಬೇಕು ಅಂತ ನಾವು ಆಮೇಲೆ ತಮ್ಮ ಮಾಧ್ಯಮ ಮುಖ್ಯದಲ್ಲಿ ಹೇಳ್ಕೊಂಡು ಎಲ್ಲೆಲ್ಲಿ ನಾವು ಸೇರ್ಕೊಂಡು ಯಾವ ರೀತಿ ಹೋಗ್ಬೇಕು ಅಂತೇಳಿ ನಾವು ಮಾಡ್ಕೊಂಡು ಪಾದಯಾತ್ರೆ ಮಾಡ್ತೀವಿ. ನಮ್ದು ಒಂದೇ ಉದ್ದೇಶ, ಈ ದೇಶದ ಕೇಂದ್ರ ಮಂತ್ರಿಗಳಾದಂತ ಕುಮಾರಸ್ವಾಮಿ ಅವರ ಆದೇಶದ ಮೇರೆಗೆ ನಾವು ಶ್ರೀ ರಾಮಕೃಷ್ಣ ಇದು ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತೆ ನಮ್ಮ ಮಂಜುನಾಥ ಸ್ವಾಮಿ ಅವರಿಗೆ ನಾವು ಆಶೀರ್ವಾದ ಪಡೆಯೋದಕ್ಕೆ ಎಲ್ಲರೂ ಒಟ್ಟಿಗೆ ಯಾರ್ಯಾರು ಮಂಜುನಾಥ್ ಭಕ್ತಗಳಿದ್ದಾರೆ, ಯಾರು ಜೆ ಡಿ ಎಸ್ ಮುಖಂಡಿದ್ದಾರೆ, ಯಾರು ಕಾರ್ಯಕರ್ತಗಳಿದ್ದಾರೆ, ಎಲ್ಲ ಹಿಂದೂಗಳು ಎಲ್ಲ ಒಟ್ಟಾಗಿ ನೀವು ನಾಳೆ ಹಾಸನದಲ್ಲಿ ಸೇರ್ಕೊಂಡು ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ನಾವು ಪಾದಯಾತ್ರೆ ಮಾಡಬೇಕಾದ್ರಿಂದ ಎಲ್ಲ ಕೈ ಜೋಡಿಸ್ಬೇಕು ಅಂತ ಮಾಧ್ಯಮಗಳ ಮತ್ತು ಮತ್ತೆ ಎಲೆಕ್ಟ್ರಾನಿಕ್ ಮೂಲಕ ಮೂಲಕ ನಾನು ಕೇಳ್ಕೊಂತಾ ಇದ್ದೀನಿ.
Jangalahalli Ashwath, Power News one, Chikkaballapur.